Suddi 3, ಇದು ನಿಮ್ಮ ವಾಹಿನಿ ಇದ್ದಿದ್ದು.
ನಾಗಮಂಗಲ ಇಂದಿರಾಗಾಂಧಿ ವಸತಿ ನಿಲಯದಲ್ಲಿ ಮೂಲಭೂತ ಸೌಕರ್ಯವಾದ ಊಟ, ಹಾಲು, ಮೊಟ್ಟೆ, ಮಾಂಸ ಎಲ್ಲವೂ ಇಲ್ಲಿ ಮರೀಚಿಕೆ ಮತ್ತು ಮಂಗಮಾಯ. ಸರ್ಕಾರದ ವತಿಯಿಂದ ಎಲ್ಲ ರೀತಿಯ ಸೌಲಭ್ಯವನ್ನು ಒದಗಿಸಿದರೂ ಕೂಡ ಕನಿಷ್ಠ ಊಟದ ವ್ಯವಸ್ಥೆಯನ್ನು ಸರಿಯಾಗಿ ನಿರ್ವಹಣೆ ಮಾಡುತ್ತಿಲ್ಲ ಎಂದು ನೊಂದ 10ನೇ ತರಗತಿಯ 20ಕ್ಕೂ ಹೆಚ್ಚು ಮಕ್ಕಳು ಪ್ರಾಂಶುಪಾಲರಾದ ದೀಪಾ ಶೇಟ್ ರವರು ವಸತಿ ನಿಲಯದಲ್ಲಿ ನಡೆಸುವ ಅಕ್ರಮವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ.
ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ ಕಾಳಿಂಗಳ್ಳಿ ಅವರು.
ಕಾಳಿಂಗಳ್ಳಿ.
ಇದು ಅಣ್ಣ ಊಟ ಏನು ಸರಿಯಾಗಿ ಕೊಡ್ತಾ ಇಲ್ಲ, ಕೇಳಿದ್ರೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ವಾರ್ಡನ್ ಕೇಳಿದ್ರೆ ವಾರ್ಡನ್ ಕೇಳಿದ್ರೆ ಪ್ರಿನ್ಸಿಪಲ್ ಕೇಳಿ ಅಂತಾರೆ, ಪ್ರಿನ್ಸಿಪಲ್ ಕೇಳಿದ್ರೆ ವಾರ್ಡನ್ ಕೇಳಿತಾರೆ ಅಣ್ಣ. ಯಾರನ್ನ ಕೇಳೋದಣ್ಣ ನಾವು?
ಆಮೇಲೆ ಪ್ರಿನ್ಸಿಪಲ್ ಕರೆಕ್ಟಾಗಿ ಮಾತಾಡಲ್ಲ, ನಂದು ಏನು ಕಿತ್ಕತೆ
ಕಿತ್ಕೋ ಅಂತಾರೆ, ಚಕ್ಕಂದಾಡಕ್ ಬಂದಿದ್ದೀರಾ ಅಂತಾರೆ.
ಅವರ
ಏಕವಚನ ಮಾತಾಡ್ತಾರೆ.
ಏಕವಚನ ಮಾತಾಡ್ತಾರೆ, ಅಜಾಮತ್ಗಿರಿ ಮಾಡಕ್ ಬಂದಿದ್ಯಾ ಅಂತಾರೆ.
ಕರೆಕ್ಟಾಗಿ ನಮ್ಗೆ ಏನು ಸಿಗ್ಬೇಕೋ ಸಿಗ್ತಾ ಇಲ್ಲ. ಚಿಕನ್ ಸಿಗ್ತಾ ಇಲ್ಲ, ಹಾಲು ಸಿಗ್ತಾ ಇಲ್ಲ, ಮಜ್ಜಿಗೆ ಸಿಗ್ತಾ ಇಲ್ಲ, ಮೆನು ಚಾರ್ಟ್ ಪ್ರಕಾರ ಏನು ಊಟ ಕೊಡಿಸ್ತಾ ಇಲ್ಲ ನಮಗೆ.
ಮೆನು ಚಾರ್ಟ್ ಪ್ರಕಾರ
ಡೈನಿಂಗಲ್ಲಿ ಐಟಮ್ಗಳು ಕಾಣೆ ಆಯ್ತವೆ, ಸುಮ್ಮನೆ ಎರ ಬೇರೆ ಬಿಲ್ ಬರ್ಬಿಟ್ಟು ದುಡ್ಡು ದುಡ್ಡು ತಿಂತವ್ರೆ, ಅದು ಗೊತ್ತು ನಮಗೆ. ಏನು ಕೇಳಿದ್ರು ನಮ್ಗೆ ಏನು ಇಶ್ಯೂ ಮಾಡ್ತಾ ಇಲ್ಲ ಅವರು. ಪೇರೆಂಟ್ಸ್ ಕರ್ಸ್ ಮಾತಾಡೋಕ್ಕೂ ಏನು ರೆಸ್ಪಾನ್ಸೇ ಇಲ್ಲ ಅವ್ರಿಗೆ ಟೋಟಲಿ ನಮ್ಮ ಹತ್ರ.
ತೆಗೀರಿ ಅಣ್ಣ, ಬಿಲ್ ಡಿಸ್ಟ್ರಿಬ್ಯೂಟ್ ಮಾಡ್ರಂತೆ.
250 ಜನಕ್ಕೆ ಇಷ್ಟು ದಪ್ಪ ಬಸ್ಸಿ ಇದು ಕುಕ್ಕರ್ ಮಜ್ಜಿಗೆ ತಂದ್ರೆ
ಕುಕ್ಕರ್ ಮಜ್ಜಿಗೆ ಅಣ್ಣ, ಇಷ್ಟು
ದೇವಸ್ಥಾನದಲ್ಲಿ ತೇರ್ ತಕೊಡ್ತಂಗ್ ನೆನ್ನೆ ಕೊಡ್ತಾವ್ರೆ. ನೆನ್ನೆ ಅದಕ್ಕೆ ಬಂದು ಕೇಳ್ದೋಣ. ನೆನ್ನೆ ಅಷ್ಟಿದೆ 9 ಲೀಟರ್ ಹಾಲು ಕೊಡ್ತಿದ್ರು.
ಕೇಳ್ದೋ.
ನೆನ್ನೆ ಬಂದು ರಫ್ ಅಂಡ್ ಟಫ್ ಮಾತಾಡಿದ್ಕೆ ಇವತ್ತ 25 ಲೀಟರ್ನು ಕೊಡ್ತೀವಿ ಅಂತಂದ್ರು. ಬೆಳಿಗ್ಗೆ 15 ಲೀಟರ್ ಕೊಟ್ಟವ್ರೆ, ಸಂಜೆ 10 ಲೀಟರ್ ಕೊಡ್ತೀವಿ ಅಂತವ್ರೆ. ಈಗ ಅವತ್ತು ಅಷ್ಟಿರೋದೆಲ್ಲ ದುಡ್ಡು ಏನು ಮಾಡಿದ್ರಣ್ಣ, ಹಾಲು ಏನು ಮಾಡಿದ್ರಣ್ಣ, ಕಾಫಿ ಟೀ ಎಲ್ಲ ಏನು ಮಾಡಿದ್ರಣ್ಣ? ಇವತ್ತಿಂದ ಕಾಫಿ ಟೀ ಕೊಡ್ತೀನಿ ಅಂದವ್ರು, ಇಷ್ಟಿರೋದು ಏನು ಮಾಡಿದ್ರು ಕಾಫಿ ಟೀಗಳ ಅವೆಲ್ಲ ಹೇಳ್ಬೇಕು ನಮ್ಗೆ.
ತಾಲೂಕಿಗೆ ಪ್ರಥಮ ಸ್ಥಾನದಲ್ಲಿದ್ದ ಕಾಳಿಂಗನಹಳ್ಳಿ ಇಂದಿರಾಗಾಂಧಿ ವಸತಿ ನಿಲಯವು ದಿನ ಕಳೆದಂತೆ ಒಂದೊಂದಾಗಿ ಮಕ್ಕಳು ತೊರೆಯುತ್ತಿದ್ದಾರೆ. ಈಗಾಗಲೇ 40ಕ್ಕೂ ಹೆಚ್ಚು ಜನ ಇವರ ಹಿಂಸೆಯನ್ನ ತಾಳಲಾರದೆ ತೊರೆದಿದ್ದಾರೆ. ಆದ್ದರಿಂದ ಪ್ರಾಂಶುಪಾಲೆ ದೀಪಾ ಶೇಟ್ ರವರನ್ನು ವರ್ಗಾವಣೆ ಮಾಡಿ ನಮಗೆ ನ್ಯಾಯ ಒದಗಿಸಬೇಕೆಂದು ಮಕ್ಕಳು ಕೇಳಿಕೊಂಡಿದ್ದಾರೆ.
ಒಂದು 9 ಕೆಜಿ ಚಿಕನ್ ತರ್ತಾರೆ, ಅದು ನಮಗೆ ಈ ವಾರ ಯಾರಿಗೂ ಬೀಳೋದು ಸರಿಯಾಗಿ ಹಾಕೋದೇ ಇಲ್ಲ.
ಅದು ಒಂದ್ ಪೀಸ್ ಬಿದ್ರು
ತಿನ್ಬೇಕು, ಎರಡು ಪೀಸ್ ಇದ್ರು ಸುಮ್ಮನಿರ್ಬೇಕು. ಚಿಕನ್ ಸಾಂಬಾರು ಒಂದು 2 ವಾರ, ಒಂದು 2-3 ತಿಂಗಳಿಂದ ಹೇಳ್ತಾ ಇದೀವಿ, ಹಿಂಗೆ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತಾರೆ. ಏನು ರೆಸ್ಪಾನ್ಸ್ ಇಲ್ಲ ಅವ್ರ ಕಡೆಯಿಂದ, ವಾರ್ಡನ್ ಕಡೆಯಿಂದ ಇಲ್ಲ, ಪ್ರಿನ್ಸಿಪಾಲ್ ಕಡೆಯಿಂದನೂ ಇಲ್ಲ. ಹೋಗ್ ಕುಂತಿದ್ದು ಅಣ್ಣ.
ನಾವು ಕಾಂಪೌಂಡ್ ಹೋಗಿ ಕುಂತ್ಕೋದೇನೆ ಹೋಗಿದ್ರಿ ಅಣ್ಣ, ಹಿಂಗ್ ಯಾರಿಗೂ ವಿಷಯ ಗೊತ್ತಾಗ್ತಿರ್ಲಿಲ್ಲ.
ಅಣ್ಣ.
ನಮ್ ಫೋನ್ ಇಲ್ಲ ಅಣ್ಣ, ಮಾಡಕ್ ಏನಿಲ್ಲ. ಅದಕ್ಕೆ ಪಕ್ಕ ಕೂತಿದ್ದು ಈ ಅವರೇ ಫೋನ ಕರ್ಸಿದ್ರು ಪೇರೆಂಟ್ಸ್ಗಳ, ಆ ಪೇರೆಂಟ್ಸ್ ಮೂಲಕನ ಫೋನ್ ಇಸ್ಕೊಂಡು ಮಾಡಕ್ ಸರಿ ಆಯ್ತು ಅಣ್ಣ.
ಒಬ್ರು ಫೋನ್ ಕೊಡಿಸ್ತಾರ ಅಣ್ಣ, ವಾರ್ಡನ್.
ಇಲ್ಲ ಅಂದ್ರೆ ನಾವು ಇಲ್ಲೇ ಇಲ್ಲೇ ಏನ್ ಮಾಡ್ತಾರೆ ಮಾಡ್ಸ್ಕೊಂಡ್ ಬಿದ್ದಿರ್ಬೇಕಾಯ್ತು ಸ್ಕೂಲಲ್ಲಿ. ಈ ವಾರ ಚಿಕನ್ ಇಲ್ಲ ಅಣ್ಣ, ಒಂದ್ ಎರಡು ಸತಿ ಚಪಾತಿ ಇಲ್ಲ, ಏನಿಲ್ಲ. ಈ ವಾರದಲ್ಲಿ ನಾವು ಬರೀ ಎಸ್ಕೊಂಡು ಹಸ್ಕೊಂಡು ಇರೋದೇ ಐತಣ್ಣ.
ಸಾಂಬಾರ್ ಮಾಡ್ತಾರಣ್ಣ, ನೆಕ್ಸ್ಟ್ ಸತಿ ಮಾಡಿಸ್ತೀನಿ ಅಂತ ಹೇಳ್ತಾರೆ, ಡೈಲಿ ಅದೇ ಮಾಡಿಸ್ತಾರಣ್ಣ. ನಾವ್ ಎಷ್ಟು ಸತಿ ಅಂತಾನೆ ಹೇಳಕ್ ಹೋಯ್ತಲ್ಲ, ಇತ್ತ ಬಿಡಕ್ ಹೋಯ್ತಲ್ಲ, ಹೇಳ್ತಲೇ ಇದ್ದೀವಿ. ಹಂಗಾರೆ ಏನು ರೆಸ್ಪಾನ್ಸ್ ಇಲ್ಲ. ನೆನ್ನೆ ಹೋಗಿ ನೆನ್ನೆ ಕೇಳ್ದೋ, ಮಜ್ಜಿಗೆ ಮಿಸ್ ಇದು ಕುಕ್ಕರ್ ಅಂತ ಮಿಸ್ ಎಲ್ಲರೂ ಸಾಲ್ತದ ಅದಕ್ಕೆ ನಾವ್ ಹಿಂಗೆ ಮಾಡ್ಸೋದು, ನಾವ್ ಗಟ್ಟಿ ಮಜ್ಜಿಗೆ ತರ್ಸ್ಕೊಡಕ್ಕಾಗಲ್ಲ ನಿಮ್ಗೆ ಅಂತ ಅಂತಾರೆ.
ನಿಮ್ಗೆ ಸ್ಪೆಷಲ್ ಆಗಿ ಮಜ್ಜಿಗೆ ತಂದು
ಸ್ಪೆಷಲ್ ತರ್ಸ್ಕೊಡಕ್ಕಾಯ್ತದ.
ಆಯ್ತು, ನಿಮ್ಗೆ ಏನ್ ಬೇಕು ಅಂತ ಕೇಳಿದ್ರು. ಅದು ಕೇಳೋ ಮಾತಾಡ, ಅದಕ್ಕೆ ನಾವ್ ಏನ್ ತರ್ಸ್ಕೊಡ್ತೀವಿ, ಬೇರೆ ತರ್ಸ್ಕೊಡ್ಬಿಡಿ ಅಂತಂದು. ಹಂಗ ಸರಿ ಆಯ್ತು ಅಂತ ಅವ್ರು ಬರೋದು. ಬರೀ ಏನು ರೆಸ್ಪಾನ್ಸ್ ಇಲ್ಲ ಕಣ ಇವ್ರ ಕಡೆಯಿಂದ. ಅವ್ರು ಹೇಳೋದಾಯ್ತು, ನಾವು ಜಮಾನ್ ಹೇಳೋದಾಯ್ತು.
ವಾರ್ಡ್ನ ಆಯ್ತು, ಏನು ಲೀಸ್ಟ್ ಕೊಡಿ ಅಂತಂದ್ರೆ ಅವ್ರು ಕೇಳೋದು ಅಂತ ಅವ್ರು ಹೇಳೋದು, ಅವ್ರು ನನಗೆ ಗೊತ್ತಿಲ್ಲ, ಯಾರೇ ಯಾರೇ ಅಧಿಕಾರಿ ಬರೋ ಹೇಳ್ಕತೀನಿ ಅನ್ನೋದು ವಾರ್ಡನ್ ಮಿಸ್ಸು.
ನಾವು ನಿಮ್ಗೆ ಇದೆ ನಮ್ ಕೇಳೋ ರೇಟ್ಸ್ ಐತೆ, ನಾವು ಕೇಳ್ತಾ ಇದ್ದೀವಿ.
ನಾನು ಲೀಡರ್ ಅಂತ ಕೇಳ್ತೀನಿ ನಾನು ಹೋದ್ರೆ ಯಾರು ಯಾವ ಅಧಿಕಾರಿ ಬರಲಿ ಹೇಳ್ಕೊಳ್ಳೋದು ಗೊತ್ತು, ನಾನು ರಿಪೋರ್ಟ್ ಕೊಡೋದು ಗೊತ್ತು, ನಿಮ್ಗೆ ಕೊಡಲ್ಲ ಅಂತ ಅವರು.
ಈಗ ಕೇಳಿದ್ಕೊಂದ್ಗೂ ರೆಸ್ಪಾನ್ಸ್ ಇಲ್ಲ ಅಣ್ಣ, ವಾರ್ಡನ್ ಇಲ್ಲ, ಪ್ರಿನ್ಸಿನ್ ಇಲ್ಲ ಅಣ್ಣ. ಕರೆಕ್ಟಾಗಿ ಮಾತು ಆಡಲ್ಲ ಅಣ್ಣ. ಅಣ್ಣ ಅವತ್ತ ಟ್ರಂಕ್ ಓಡ್ಸೋಣ ಅಣ್ಣ, ಅದನ್ನು ವಿಡಿಯೋ
ಟ್ರಂಕ್ ಅಣ್ಣ ಜಜ್ಜಿರೋದು ಆಳೆ ತಗೊಂಡು
ಕೇಳಿದ್ರೆ ಪೊಲೀಸ್ನವ್ರು ಹೊಡ್ಸ್ತೆ ಅಂತ
ಪೊಲೀಸರು ಸುಳ್ಳು ಹೇಳಿರೋದು, ಪೊಲೀಸರು
ಹೊಡ್ಸಿರೋದು.
ಮಕ್ಕಳ ಆರೋಪದಂತೆ ಇಂದಿರಾಗಾಂಧಿ ವಸತಿ ನಿಲಯ ದೀಪಾ ಶೇಟ್ ಮಕ್ಕಳಿಗೆ ದಿನನಿತ್ಯ ಕಿರುಕುಳ ನೀಡುತ್ತಿದ್ದು, ಊಟ ಮತ್ತು ಆಹಾರದ ಕನಿಷ್ಠ ಸೌಲಭ್ಯವನ್ನು ನೀಡುತ್ತಿಲ್ಲ. ಹಾಲು, ಮೊಟ್ಟೆ, ಬಾಳೆಹಣ್ಣು, ಮಾಂಸ ಎಲ್ಲವೂ ಕೂಡ ಮರೀಚಿಕೆ. ಇವರ ವಿರುದ್ಧ ಧ್ವನಿ ಎತ್ತಿದ ಮಕ್ಕಳಿಗೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿ ಕಿರುಕುಳ ನೀಡುತ್ತಾರೆ ಎಂದು ಆರೋಪಿಸಿ ಪ್ರಿನ್ಸಿಪಾಲ್ ಜೊತೆ ಜಟಾಪಟಿ ನಡೆಸಿ ಇಂದು ಮಧ್ಯಾಹ್ನ 1 ಗಂಟೆಯಲ್ಲಿ ಹಾಸ್ಟೆಲ್ನಿಂದ ಕಾಂಪೌಂಡ್ ಜಿಗಿದು ಪರಾರಿಯಾಗಿದ್ದಾರೆ. ನಂತರ ಪೋಷಕರಿಗೆ ದೂರವಾಣಿ ಮುಖಾಂತರ ವಸತಿ ನಿಲಯದ ಅವ್ಯವಸ್ಥೆಯನ್ನು ತಿಳಿಸಿ ಕರೆಸಿಕೊಂಡಿದ್ದಾರೆ. ಹಾಸ್ಟೆಲ್ ಆವರಣದಲ್ಲಿ ನಡೆದ ಸಭೆಯಲ್ಲಿ ಪ್ರಾಂಶುಪಾಲೆ ದೀಪಾ ಶೇಟ್ ವಿರುದ್ಧ ಆರೋಪದ ಸುರಿಮಳೆಯನ್ನ ಮಾಡಿದರು. ಕಳೆದ 1 ವರ್ಷಗಳಿಂದ ಇಂದಿರಾಗಾಂಧಿ ವಸತಿ ನಿಲಯದಲ್ಲಿ ಹಲವಾರು ಸಮಸ್ಯೆಗಳು ಪ್ರಾಂಶುಪಾಲೆ ದೀಪಾ ಶೇಟ್ ರವರು ಬಂದ ನಂತರ ಉದ್ಭವಿಸಿದ್ದು, ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ 15ಕ್ಕೂ ಹೆಚ್ಚು ಸರ್ಕಾರಿ ಮತ್ತು ಅರೆಗುತ್ತಿಗೆ ನೌಕರರು ಹಾಸ್ಟೆಲ್ ತೊರೆದಿದ್ದಾರೆ. ಇದರ ಜೊತೆಗೆ
ಗಿರಿಜಾ ಮೇಡಮ್ ಅವರು ಫೋನ್ ಮಾಡಿದ್ರು ಸರ್, ನಿಮ್ಮ ಹುಡುಗರುಗಳೆಲ್ಲ ಕಾಂಪೌಂಡ್ ಯಾರಿ ಹೋಗ್ಯಾರ ಮಧ್ಯಾಹ್ನಾಗ ಅಂತ ಅಂದರು ಸರ್. ನಾವು ಅಲ್ಲಿಂದ ಬೈಕ್ ತಗೊಂಡು ಬಂದೋ. ಇಲ್ಲಿಗೆ ಬಂದಾಗ ಹೋಗಿ ಕೇಳಿದೆ, ಏನು ಮೇಡಮ್ ಅವ್ರೆ ಹೆಂಗೆ ಏನು ಅಂತ. ಈ 1 ಗಂಟೆಗೆ ಇದ್ದರು, 1 ಗಂಟೆ ಮೇಲೆ ಎಲ್ಲ ಹೋಗ್ಯಾರೆ ಅಂತ ಅಂದರು. ಸ್ಕೂಲ್ ಟೀಚರ್ಸ್ಗಳು ಹೇಳಿದ್ರು ಇಲ್ಲೇ ಇದ್ರು, 1 ಗಂಟೆ ಹುಡುಗ ಬಿಡೋ ತನಕ ಇಲ್ಲೇ ಇದ್ರು ಅಂತ ಅಂದರು. ನಾವೇ ಮಾಡೋದು, ಬಂದು ಒಂದು 10 ನಿಮಿಷ ನೋಡ್ದೋ. ಆಮೇಲೆ ಯಾರು ಹುಡುಗ, ಒಬ್ಬ ಹುಡುಗ ಅವ್ರ ಜೊತೆ ಹೋಗಿದ್ದಾನೋ ಮ್ಯಾಕ್ ಬಂದ ಇಲ್ಲಿಗೆ. ಅವ್ನು ಕೇಳ್ದೆ ಎಲ್ಲ ಅವರಪ್ಪ ಹುಡುಗರು ಅನ್ನೋಕೆ, ಅಂಕಲ್ ನಾವು ಅಲ್ಲೇ ಕೂತಿದ್ವಿ ಇಷ್ಟಕವ, ನಾನು ಬಂದೆ ಈಗ, ಅವರು ಅಲ್ಲೇ ಕಾಂಪೌಂಡ್ ಪಕ್ಕದಲ್ಲೇ ಕೂತಿದ್ರು ಅಂತ ಅಂದ ಅವನು. ನಾವು ಕೆಳಗೆ ಅಲ್ಲಿ ಹೋಗಿ ನೋಡೋದ್ರೊಳಗೆ ಹಾಸ್ಟೆಲ್ಲಿ ರೂಮಲ್ಲಿ ಮ್ಯಾಗಡೆ ಎಲ್ಲ ಪೂರ್ತಿ ರೂಮಲ್ಲಿ ಇದ್ರು ಸಹ, ಲಾಕ್ ಹಾಕೊಂಡು ಒಳಗಡೆ ರೂಮಲ್ಲಿ ಇದ್ರು. ಅವ್ರೇನು ಮ್ಯಾಗಡೆ ರೂಮಲ್ಲೇ ಇದ್ರು, ಒಟ್ಟಿಗೆ ಎಲ್ಲೂ ಹೋಗಿತ್ತಲ್ಲ ಅವರು ಅಲ್ಲಿ ಹೋಗಿ.
ನಾವು ಬಂದ ಅದೇ ಎಷ್ಟು ತಿಂಗಳಾಯ್ತು ಅಣ್ಣ? ಒಂದು 10 ತಿಂಗಳು ಆಯ್ತಣ್ಣ. ಒಂದ್ಸತಿನೂ ಕಾಫಿ ಟೀ ಕೊಟ್ಟಿಲ್ಲ. ಕೇಳಿದ್ರೆ ಇದು ನಿಮ್ಗೆ ಹಾಲು ಮಾತ್ರ ಕೊಡ್ಬೇಕು, ಬಾದಾಮಿ ಎಲ್ಲ ಅಂತ ಇದಾಗೈತೆ ಅಂತಾರೆ. ಹಳೆ ಬೆಲೆ ಏನಾದ್ರೆ ಏನು ರೆಸ್ಪಾನ್ಸ್ ಇಲ್ಲ ವಾರ್ಡನ್ನು.
ಅಣ್ಣ, ತಿಂಗಳ ತಿಂಗಳ ಬಂದೇ ಬರ್ತದೆ ಐಟಮ್, ಕಾಫಿ ಪುಡಿ, ಟೀ ಪುಡಿ ಎಲ್ಲ ಬರ್ತದೆ.
ಅಡ್ಗೆರೆ ಹೇಳ್ತಾರೆ.
ಇವ್ರು ಬರಲ್ಲ ಅಂತ ಸುಳ್ಳು ಹೇಳ್ತಾರೆ, ಅಡ್ಗೆರೆ ಹೇಳ್ತಾವ್ರೆ.
ಅಡ್ಗೆರೆ
ಬಾತ್ಗೂ ಸಾರ್ಗೂ ತರಕಾರಿನೇ ಹಾಕಲ್ಲ.
ಒಂದ್ಸತಿ ಒಪ್ಕೊಳ್ಳಿಲ್ಲ. ಏನಕ್ಕೆ ನಾವೇನು ಎಲ್ಲ ಬರ್ತಾರಲ್ಲ, ಅದು ಯಾರೋ ಅಧಿಕಾರಿ ಹೇಳ್ಬಿಟ್ಟಿದಾರಂತೆ, ಇದು ಏನೋ ಬರ್ತಾರೆ, ಟೀ ಕಾಫಿ ಕೊಡಂಗಿಲ್ಲ ಅಂತ, ಹಾಲೇ ಕೊಡ್ಬೇಕಂತೆ ಅಂತ ಅಂದಿರಂತೆ. ನಾವು ಡೈರಿಂಗ್ ಹೋಗಿ ಚೆಕ್ ಮಾಡಿಸಿದಾಗ ಅವರು ಹೇಳಿದ್ರು ಹಿಂಗೆ ತಿಂಗಳ ತಿಂಗಳ ಹಿಂಗೆ ಬರ್ತದೆ, ಇವರು ತೆಗೆದು ಒಳಗೆ ಹಾಕ್ತಾರೆ, ಮೂಟೆ ಕಟ್ತಾರೆ, ಎಲ್ಲೈತೆ ನಮ್ಗೆ ಗೊತ್ತಿಲ್ಲ, ನಮ್ಗೆ ಏನಪ್ಪ ಗೊತ್ತು ಅಂತ ಅವ್ರು ಹೇಳೋದು. ಇವ್ರು ಕಾಫಿ ಪುಡಿ ಟೀ ಪುಡಿ ಏನು ಬಂದಿಲ್ಲ ಅಂತ ಅನ್ನೋದು ಜಾಸ್ತಿ. ಒಟ್ಟು ನಮ್ಗೆ ತಿಂಗಳ ತಿಂಗಳ ಬರೋಲ್ಲ ಅಂತ ಅಂತಾರೆ ಅಣ್ಣ. 10 ಬಂದು 10th ಬಂದಿರ್ತವೆ, ಒಂದ್ಸಲ ಟೀ ಕಾಫಿ ಇಲ್ಲ, ಟೀ ಇಲ್ಲ, ಕಾಫಿ ಇಲ್ಲ, ಏನೂ ಇಲ್ಲ ಅಣ್ಣ. ಜನರೇಟ್ರ್ ಹಾಕ್ತಾರೆ ಅಣ್ಣ, ಸುಮ್ಮನೆ ಹೆಸರು ಮಾತ್ರ ಜನರೇಟರ್ ಅಣ್ಣ, ಏನು ಓಡ್ತಾರೆ ಅಣ್ಣ.
ತಿಂಗ್ಳಿಗೆ 50 ಲೀಟರ್ ಇಲ್ಲ ಡೀಸೆಲ್
ಡೀಸೆಲ್ ಬರೀತಾರೆ ಅಣ್ಣ.
ಅದು ಅಣ್ಣ ಕಟ್ಟಿಂಗು ಒಬ್ರಿಗೂ ಮಾಡ್ಸಿಲ್ಲ, 2 ವರ್ಷ ಆಗೈತೆ.
4 ಜನ ಅಣ್ಣ, 4 ಜನ ಕಟಿಂಗ್ ಫೋಟೋ ತಗೊಂಡ್ರು ಅಣ್ಣ, ದುಡ್ಡು ಹೊಡೆದ್ರು ಅಣ್ಣ. ನಂದು ಮತ್ತೆ ಇನ್ನೊಂದು 4 ಜನ ತಗೊಂಡ್ರು ಕಟಿಂಗ್ ಫೋಟೋ.
ತಿಂಗ್ಳು 30,000 ರೂಪಾಯಿ.
ಅದು ನಾವು ಸ್ಟೈಲಾಗಿ ಮಾಡ್ಸೋದು ಅಂದ್ಬಿಟ್ಟು ಕಟಿಂಗ್ ಮಾಡ್ಸಿದ್ರು ಅಣ್ಣ. ಅದು ಅಣ್ಣ, ಇದು ಮಾಮೂಲು 4 ಜನ ಫೋಟೋ ತಗೋದು, ಗ್ರೂಪ್ ಹಾಕೊಳ್ಳೋದು, ಕಟಿಂಗ್ ಮಾಡ್ಸಿದ್ರೆ ಹೆಸರು ಅಣ್ಣ, ಹಿಂಗ್ ಮಾಡಿ ಬಿಲ್ ಹಾಕೋದು ಅಣ್ಣ. ಬರೀ ಸ್ಕೂಲ್ ಏನಕ್ಕೂ ಪ್ರಯೋಜನ ಇಲ್ಲ ಕಣ.
40ಕ್ಕೂ ಹೆಚ್ಚು ಮಕ್ಕಳು ವಸತಿ ನಿಲಯ ಬಿಟ್ಟು ಮನೆ ಸೇರಿದ್ದಾರೆ. ಎಲ್ಲ ಪ್ರಕರಣಗಳನ್ನು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಗಮನಕ್ಕೆ ತಂದರೂ ಕೂಡ ಮೌನವಾಗಿರುವುದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ.
ಅಂದ್ರಿ ಬಿಟ್ಬಿಟ್ಟು ಹೋದೆ ಬಂದು. ಇನ್ನೂ ಟೂಬ್ ಹಾಕ್ಸ್ಬೇಕು ಅಂದ್ರು, ಹಂಗೂ ಬಿಟ್ಟು ಹೋದೆ ಸ್ಕೂಲ್ಗೆ ನಾನು. ಒಂದು ವಾರದಿಂದ ಹುಷಾರಿದ್ದ ಮಡಿಕೊಂಡ್ರಿ ನೀವು ತೋರಿದ್ರ ಒಂದೇ ಒಂದು ತೋರಿದ್ರೆ ಹೋಲಿ. ಜಾಸ್ತಿ ಸೀರಿಯಸ್ ಆದಾಗ ಮಾತ್ರ ಫೋನ್ ಮಾಡ್ತೀರಿ, ನಿಮ್ಮ ಹುಡುಗರಿಗೆ ಜಾಸ್ತಿ ಕೆಮ್ಮಾಗಿದೆ, ಜ್ವರ ಸಿಕ್ಕಾಬಿಟ್ಟೆ ಅಂತ. ಅವತ್ತ ನಾನು ಹೊತ್ಕೊಂಡು ಹೋಗ್ಬೇಕು. ಎಲ್ಲಾರು ರೋಡಲ್ಲಿ ಹೋಗ್ಬೇಕಾದ್ರೆ ಸತ್ತೋರು ಹೋಯ್ತು ಜಾಸ್ತಿ ಆದಾಗ. ನೀವು ಮಾಡೋ ಬದಲು ಅದು ಈಗ ಯಾವುದೂ ಇಲ್ಲ. ಮಕ್ಕಳಿಗೆ ನೀವು ಊಟ ಕೊಟ್ಟಿಲ್ಲ. ಅವ್ನು ಹುಟ್ಟಿನ ಕೂಲಾಗೇನ ಡಾಕ್ಟ್ರು ಬಾಯಿ ಬಂದ ಬಂದ ಊಟ ಮಾಡಿ ಎಷ್ಟು ದಿವಸ ಆಯ್ತಪ್ಪ ಅಂದ. ಸರ್ ಹಿಂಗೆ ಸಹ ಹಾಸ್ಟೆಲ್ ಊಟ ಸರಿಯಾಗಿ ಕೊಡ್ತಾರೆ, ಹಿಂಗೆ ಆಗಿಲ್ಲ ಸರ್ ಅಂದೆ. ಈಗ ಒಂದೂ ಮಾತಾಡಲ್ಲ ಯಾರೋ ನಿಮ್ಮ ಟೀಚರ್ಸ್ಗಳಲ್ಲಿ ಯಾರೋ ಒಬ್ರು ಮಾತಾಡಲ್ಲ. ಇದ್ರ ಬಗ್ಗೆ. ಅವಳು ಕೇಳಿದ್ರೆ ಇವಳು ಕೇಳ್ತಾರೆ, ಇವಳು ಕೇಳಿದ್ರೆ ಇವಳು ಕೇಳ್ತಾರೆ. ಏ ಸಣ್ಣ ಹುಡುಗಲ್ಲ, ಒಂದನೇ ಕ್ಲಾಸ್ ಹುಡುಗಲ್ಲ, ಅವ್ನಿಗೆ ಅರ್ಥ ಆಗಕ್ಕ.
ಅಲ್ಲ ಸರ್, 10th ಮಕ್ಳು ಇಷ್ಟು ಮಾತಾಡ್ತಾರೆ ಅಂತಾರೆ, ತಪ್ಪಿದಾನೆ ಮಾತಾಡ್ತಾರೆ ಸರ್ ಅವರು. ಏನಾದ್ರು ಇದ್ರೆ ಮಾತಾಡೋದಲ್ಲ ಮಕ್ಳುಗಳು.
ಕೆಲವೇ ದಿನದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ಪ್ರಾರಂಭವಾಗಲಿದ್ದು, ಈ ಸಂದರ್ಭದಲ್ಲಿ ಇಂತಹ ಸಮಸ್ಯೆ ಉದ್ಭವವಾಗಿರುವುದು ಪ್ರಾಂಶುಪಾಲರಾದ ದೀಪಾ ಶೇಟ್ರವರ ನಿರ್ಲಕ್ಷ್ಯತನ ಎದ್ದು ಕಾಣುತ್ತದೆ. 250 ಮಕ್ಕಳಿರುವ ಈ ನಿಲಯದಲ್ಲಿ ಗಂಡು ಮತ್ತು ಹೆಣ್ಣು ಮಕ್ಕಳ 50ರ ಅನುಪಾತದಲ್ಲಿ ಇದ್ದು, ಮಕ್ಕಳ ಭವಿಷ್ಯವನ್ನು ಇನ್ನಾದರೂ ಇಲಾಖೆ ಅಧಿಕಾರಿಗಳು ರೂಪಿಸುವರೆ ಎಂಬುದನ್ನು ಕಾದು ನೋಡಬೇಕಿದೆ.
ಈಗ ನಡುವೆ ಒಂದು ತಿಂಗಳಲ್ಲಿ ಇಡೀ ಮಕ್ಕಳಿಗೆಲ್ಲ ಪೆಟ್ಟಿಗೆ ಹೊಡೆಸ್ತಾಳೆ. ಪೆಟ್ಟಿಗೆಗಳು ಏನು ಮಡಿಕತ್ತವೆ ಸಾವು? ಬಟ್ಟೆ ಮಡಿಕತ್ತವೆ, ಪೆನ್ನು ಪುಸ್ತಕ ಮಡಿಕತ್ತವೆ, ಏನೋ ತಿನ್ನೋ ಕಣ್ಣು ಹಂಪ್ಲ ಕೊಟ್ಟರೆ ಮಡಿಕತ್ತವೆ. ಇಡೀ ಸ್ಕೂಲ್ ಒಳಗೆ ಪೆಟ್ಟಿಗೆ ಇವಳು ಒಡ್ಸೇಳಲ್ಲ, ಇವಳು ಪ್ರಿನ್ಸಿಪಾಲ ಇವಳು. ಹಾಂ, ಪೆಟ್ಟಿಗೆ ಎಲ್ಲ ಒಂದು ಕಡೆ ಜಡ್ಜ್ ಹಾಕ್ಯಾಳೆ. ಎಂತ ದೀಪ ಸೆಟ್. ಗೊತ್ತಿಲ್ಲ ಸರ್, ಮಕ್ಕಳೆಲ್ಲ ಸ್ಕೂಲಿಗೆ ಬಂದಾಗ ಕೊಡ್ತಿರೋದು. ಏಕಕಾಲದಲ್ಲಿ ಎಲ್ಲರೂ ಒಡ್ಸಾಕ್ಯಾಳೆ.
ರಂಗು ಪೊಲೀಸ್ ಬಂದು ಹೊಡೆದೋದ್ರು ಅಂತಾರೆ.
ಒಂದಲ್ಲ 25, 24 ಜನ ಹೊಡ್ಸಾರೆ ಟ್ರಂಕ.
ಯಾಕೆ?
ಏನಕ್ಕೆ ಅಂತ ಗೊತ್ತಿಲ್ಲ. ನಾವೆಲ್ಲ ಕ್ಲಾಸಲ್ಲಿ ಮಧ್ಯ ಶನಿವಾರ ಮಧ್ಯಾಹ್ನ ಹೊತ್ತಲ್ಲಿ ಇರಿ ಅಂತ ಬಿಟ್ಬಿಡು ನಮ್ಮ. ಹಾ?
ಕೇಳಿದ್ ಕೇಳ ಸೋಮಣ್ಣಕಲ್ಲಿ ಹೊಡ್ಸಿರೋದು. ಕೇಳಿದ್ಕೆ ಪೊಲೀಸರು ಬಂದ್ ಹೊಡೆದ್ರು, ಅವ್ರು ಬಂದ್ ಹೊಡೆದ್ರು, ಇಬ್ರು ಪೊಲೀಸ್ ಬಂದ್ ಹೊಡೆದ್ರು ಅಂತ ಇವ್ರು ಹೇಳೋದು.
ಅಣ್ಣ, ಬಂದಿದ್ದು ಇಬ್ರು ಹೊರಗಡೆ ನಾವು ಜನ ಹೊಡೆದಿರೋದು ಹುಡುಗರು.
ಟ್ರಂಕ್ ಕೊಡ್ಸಿರೋದು ಯಾರು? ಏನವ್ರ ಹೆಸರು?
ದೀಪಾ ಶೆಟ್ಟು.
ಸುದ್ದಿ 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.